ಮಾಡ್ತಿದ್ರಿ, ಅವ್ರ ತರನೇ ವಾಯ್ಸ್ ಮಾಡ್ತೀನಿ, ನೋಡೋಣ ಹೇಗ್ ಬರ್ತಂತ. ಬೇಸ್ ಕೊಡ್ರಿ, ಬೇಸ್ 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 ಇಲ್ಲ. ಓಕೆ,
ಎಲ್ರಿಗೂ ನಮಸ್ಕಾರ. ವೆಂಡಾಗ ವಿಷಯವಾಗಿ ಹೇಳ್ತೇನೆ ನಾನು. ಆ ಏ ನೋಡಿ, ಇವತ್ತು ನಮ್ಮ ತುಗ್ಲಿ ಕುಟುಂಬದ ಮದುವೆ ಸಮಾರಂಭಕ್ಕೆ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾ ಸುಸ್ವಾಗತ ಬಯಸುತ್ತಾ, ಅದ್ಯಾವುದೋ ಹುಡುಗ ಅಂದ್ಬಿಟ್ಟ ಸಿದ್ದರಾಮಯ್ಯ ಅವರ ಅನ್ನ ಬಗ್ಗೆ ಕೊಟ್ಟಿದ್ದೀರಿ, ಶಿರಾ ಬಗ್ಗೆ ಕೊಟ್ಟಿದ್ದೀರಿ, ಇನ್ನು ಬಸ್ ಹೆಣ್ಮಕ್ಳಿಗೆ ಫ್ರೀ ಬಗ್ಗೆ ಕೊಟ್ಟಿದ್ದೀರಿ ಅಂತ ಅಂದ್ಬಿಟ್ಟ. ಅದ್ಯಾವುದೋ ಹುಡುಗ ಅಂದ್ಬಿಟ್ಟ, ನಮ್ಮ ಇದೇ ಹುಡುಗಿರ್ಬೋದು, ಇದೇ ಊರು ಹುಡುಗಿರ್ಬೋದು, ಸಿದ್ದರಾಮಯ್ಯವರು ಎಲ್ಲ ಭಾಗ್ಯಗಳನ್ನು ಕೊಟ್ಟಿದ್ರಿ, ನಮ್ಮ ಮನೆ ಪಕ್ಕದ ಮನೆ ಭಾಗ್ಯನ ಕೊಟ್ಟು ಮನೆ ಮಾಡಿಬಿಟ್ಟ. ಇಂಥ ಭಾಗ್ಯಗಳನ್ನು ಯಾವತ್ತೂ ಕೇಳಬೇಡಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
thank you, thank you so much. ಚಪ್ಪಾಳೆ ತಟ್ಟದ ಬಹಳ ಖುಷಿ ಆಗ್ತದ. ನೀವು ಚಪ್ಪಾಳೆ ಹೆಂಗೆ ತಡ್ತ್ರಿ ಹಂಗೆ ಚಾರ್ಜ್ ಆಯ್ತು ನಾವು. ಇಂಥ ಬಿಸಿಲಾಗ, ಕುದಿ ಬಿಸಿಲಾಗ ಹೆಂಗಂದ್ರೆ ನಮ್ಗೆ ಚಾರ್ಜ್ ಏನಾದ್ರು ಸಿಗುತ್ತೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಮಾನ್ಯ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪ ಸಾಹೇಬರು ಬಂದಿದ್ರೆ, ಅವರು ಈ ಕಾರ್ಯಕ್ರಮ ಕುರಿತು, ನಮ್ಮ ತುಗ್ಲಿ ಕುಟುಂಬದ ಕಾರ್ಯಕ್ರಮ ಕುರಿತು, ಮದುವೆ ಕಾರ್ಯಕ್ರಮ ಕುರಿತು ಅವ್ರ ಯಾವ ತರ ಮಾತಾಡ್ತಿದ್ರೆ ಎಂಬುದನ್ನು ನೋಡೋಣ. ಅವರ ಧ್ವನಿ ಅನುಕರಣೆ ಹೇಗ್ ಬರ್ತಂತ ನೋಡಿ.
ಬಂಧುಗಳೇ ನಮಸ್ಕಾರ ಸ್ವಾಮಿ. ನಾನು ಯಡಿಯೂರಪ್ಪ ಮಾತಾಡ್ತಿರ್ತೀವಿ ಇವತ್ತು. ಬಂಡ ವಯಸ್ಸು ಹೇಳ್ಬೇಕಂದ್ರೂ ಕೂಡ ಇವತ್ತು ಯಡಿಯೂರಪ್ಪ ಸ್ವಾಮಿ, ಇವತ್ತು ನಮ್ಮ ಕುದುರೆ ಕುಟುಂಬದ ಮದುವೆ ಸಮಾರಂಭಕ್ಕೆ ತಾವೆಲ್ಲರೂ ಬಂದ್ರೆ ಬಹಳ ಖುಷಿ ಆಗ್ತದೆ ಸ್ವಾಮಿ. ಅದೇ ರೀತಿಯಾಗಿ ನಮ್ಮ ನಮ್ಮ ಗಾನಪ್ರಿಯ ಮೆಲರ್ಸ್ ತಂಡದವರು ಕೂಡ ಅದ್ದೂರಿ ರಸಮಂಜರಿ ಕಾರ್ಯಕ್ರಮವನ್ನು ಕೊನೆಗಟ್ಟವರೆಗೆ ನಡೆಸಿಕೊಡ್ತಾರೆ ಸ್ವಾಮಿ. ಈ ಕಾರ್ಯಕ್ರಮ ಎಲ್ಲರೂ ಕೊನೆಗಟ್ಟವರೆಗೆ ನೋಡಿ ಅಂತ ಹೇಳ್ತಾ ಎಲ್ಲರೂ ನಮಸ್ಕಾರ, ತಾಯಂದ್ರ ನಮಸ್ಕಾರ, ಬಂಧುಗಳೇ ನಮಸ್ಕಾರ, ಧನ್ಯವಾದಗಳು, ಧನ್ಯವಾದಗಳು.
Thank you, thank you so much. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮ ಅಚ್ಚುಮೆಚ್ಚಿನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದಿದ್ರೆ, ಈ ಕಾರ್ಯಕ್ರಮ ಕುರಿತು ಅವ್ರು ಯಾವ ತರ ಮಾತಾಡ್ತಿದ್ರು, ಅವರ ಧ್ವನಿ ಅನುಕರಣೆ ನೋಡೋಣ. ನಮ್ಮ ಭಾಗದ ಧುರೀಣ ರಾಜಕೀಯ ವ್ಯಕ್ತಿಯಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ನೋಡಿರ್ತೀರಿ, ಅವರ ಧ್ವನಿ ಕೇಳಿರ್ತೀರಿ. ಆದ್ರೂ ಈ ಒಂದು ವೇದಿಕೆ ಮೇಲೆ ಅವರ ಧ್ವನಿ ಧ್ವನಿಯನ್ನು ಅನುಕರಣೆ ಮಾಡ್ತಿದ್ರಿ, ನೋಡೋಣ ಹೇಗೆ ಬರ್ತಂತೇಳಿ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಧ್ವನಿ ಅನುಕರಣೆ ನೋಡಿ.
ಎಲ್ರಿಗೂ ನಮಸ್ಕಾರ. ನಾನು ಮಲ್ಲಿಕಾರ್ಜುನ್ ಖರ್ಗೆ ಮಾತಾಡ್ತಿರ್ತೀನಿ. ವಿಶೇಷವಾಗಿ ಹೇಳ್ಬೇಕಂದ್ರ ಇವತ್ತು ನಮ್ಮ ತುಗ್ಲಿ ಕುಟುಂಬದವರ ಮದುವೆ ಸಂಭ್ರಮಕ್ಕೆ ತಾವೆಲ್ಲರೂ ಬಂದಿದ್ರಿ, ಬಹಳ ಖುಷಿ ಆಗ್ತದ. ಈ ಕಾರ್ಯಕ್ರಮವನ್ನು ನಮ್ಮ ಗಾನಪ್ರಿಯ ಮೆಲೋಡಿಸ್ ತಂಡದವರು ಅದ್ದೂರಿ ರಸಮಂಜರಿ ಕಾರ್ಯಕ್ರಮ ಕೊಡ್ತಾರ. ಕೊನೆಗಟ್ಟವರಿಗೆ ಈ ಕಾರ್ಯಕ್ರಮ ವೀಕ್ಷಣೆ ಮಾಡಿ ಅಂತ ಹೇಳ್ತಾ, ಎಪ್ಪತ್ತೆಂಬತ್ತು ವರ್ಷ ರಾಜಕೀಯ ಮಾಡಿ ಗಂಟ ಕಳ್ಕೊಂಡ್ಬಿಟ್ವಿ, ಅದಕ್ಕೆ ಧ್ವನಿ ಹಿಂಗಾಗ್ಯದ. ಯಾಕೆ ಧ್ವನಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಧ್ವನಿ ಹಿಂಗೆ ಆಗ್ಯದ ಅಂತ ನೀವು ಅನ್ಕೋಬಹುದು, ಹಿಂಗೆ ಆಗ್ಯದ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.
ಹಂಗೇನಿಲ್ಲ ತಾ, ಏಷ ಕುಂತು ಓಸಿ ಗಾಳಿ ಕುಡ್ದು ಗಂಟ್ಲು ಹೋಗ್ಯದ ನಿಮ್ಗೆ. ಬರ್ರಿ, ಅವನು ಬಿಸಿಲಾಗ ನಮ್ಮಂಗೆ ದುಡ್ರಿ, ಗಂಟ್ಲು ಕಿತ್ಕೊಂಡ್ ಬರ್ತದ.
ಆಯ್ತು ಆಯ್ತು ಆಯ್ತು. ಬಸವ ಫೀಲಿಂಗ್ ಸ್ಟಾರ್ ಅವರೇ, ನಿಮ್ಮ ಒಂದು ಗೀತೆಯನ್ನು ಕೇಳಬೇಕಂತ ತುಂಬಾ ಜನ ಆ, ಕಾತುರದಿಂದ ಕಾಯ್ತಿದ್ದಾರೆ. ಈಗ ಈಗ ನಮ್ಮ ತಂಡದ ಖ್ಯಾತ ಗಾಯಕರಾಗಿರ್ತಕ್ಕಂಥ.